Hi friends, welcome to Wandering Blooms. ಇವತ್ತಿನ ವಿಡಿಯೋ ಏನು ಅಂದರೆ ಬ್ರಹ್ಮಾಸ್ತ್ರ. ಬ್ರಹ್ಮಾಸ್ತ್ರ ಅಂದರೆ ಏನು ಗೊತ್ತಾ, ಈಗ ಮಳೆ ಬಂದು ಈ ನ್ಯೂಟ್ರಿಯೆಂಟ್ಸ್ ಎಲ್ಲ ಗಿಡಗಳಲ್ಲಿ ಹೊರಟೋಗಿರುತ್ತೆ, ತುಂಬ ಗಿಡಗಳೆಲ್ಲ ವೀಕ್ ಆಗಿರುತ್ತೆ. ಆದ್ದರಿಂದ ಏನೇ ಸಣ್ಣ ಸಣ್ಣದು ಏನೇ ಕಾಯಿ ಡಿಸೀಸ್ ಬಂದರೂ ಅದು ತಡ್ಕೊಳಕ್ಕಾಗೋದಿಲ್ಲ. ಮತ್ತು ಏನು ಗೊತ್ತಾ, ಇವಾಗ ತುಂಬ ಇನ್ಸೆಕ್ಟ್ಸ್ ಬರುತ್ತೆ. ಮಳೆ ಬಂದಾದಮೇಲೆ ಎಲ್ಲ ಕಡೆ ಗ್ರೀನ್ ಆಗಿರುತ್ತೆ, ತುಂಬ ಇನ್ಸೆಕ್ಟ್ಸ್ ಬರುತ್ತೆ. ಅದರಿಂದ ನಾನು ಬ್ರಹ್ಮಾಸ್ತ್ರ ಅಂದರೆ ಎಲ್ಲ ಥರದ ಇನ್ಸೆಕ್ಟ್ಸ್ಗೂ ಇದು ಪೆಸ್ಟಿಸೈಡ್ ಇದು, ಆಯಿತಾ. ಆ ಪೆಸ್ಟಿಸೈಡ್ ಮಾಡಬೇಕು ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ, ನಿಮ್ಗೆ ಏನೇನು ಬೇಕು ಅಂತ ಹೇಳಿ ಹೇಗೆ ಮಾಡೋದು ಅಂತ ಹೇಳಿ ನಾನು ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ತೋರಿಸ್ತಾ ಬರ್ತೀನಿ, ಬನ್ನಿ.
ನಾನು ಹೇಳಿದ್ನಲ್ಲ, ಬ್ರಹ್ಮಾಸ್ತ್ರಕ್ಕೆ ಬೇಕಾಗಿರೋದು ಏನೇನು ವಸ್ತುಗಳಂದರೆ ಬೇವಿನ ಸೊಪ್ಪು, ಇದು ಸ್ವಲ್ಪ ಒಣಗೋಗಿದೆ, ಬೇವಿನ ಸೊಪ್ಪು ಬೇಕು. ಮತ್ತು ಒಂದು ಸಣ್ಣದು ಈರುಳ್ಳಿ ಒಂದು, ಇದು ಸ್ವಲ್ಪ ದೊಡ್ಡದೇ ಆಯಿತು, ನಾನು ಇಷ್ಟು ಉಪಯೋಗಿಸಲ್ಲ. ಒಂದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ನೋಡಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಆಯಿತಾ. ಇದು ಮತ್ತು ಅಲೋವೆರಾ. ಅಲೋವೆರಾನ ಏನು ಮಾಡಬೇಕು ಅಂದರೆ ನಾವು ಇದನ್ನು ಕಟ್ ಮಾಡ್ಕೋಬೇಕು. ಇಲ್ಲಿ ಮೇಲೆ ಇರುತ್ತಲ್ಲ, ಇದನ್ನೆಲ್ಲ ತೆಗೆದುಬಿಡಬೇಕು. ತೆಗೆದುಬಿಟ್ಟು ಸಣ್ಣ ಸಣ್ಣ ಪೀಸ್ ಮಾಡ್ಕೋಬೇಕು ಈ ಥರ. ಆ ಸೈಡು ಈ ಸೈಡು ಎಲ್ಲ. ಇದು ಅಲೋವೆರಾ ಏನು ಗೊತ್ತಾ, ರೂಟ್ ಹಾರ್ಮೋನ್. ಇದು ರೂಟ್ ಹಾರ್ಮೋನ್ ಇರೋದ್ರಿಂದ ನಾವು ಗಿಡಕ್ಕೂ ಹಾಕ್ಬೋದು. ಇದನ್ನು ಕಟ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸಿಲಿ ಹಾಕಿ ರುಬ್ಬಿಟ್ಟು ಇದನ್ನು ಗಿಡಗಳಿಗೆ ಹಾಕಿದ್ರೂ ಕೂಡ ರೂಟ್ಸ್ ಎಲ್ಲ ಸ್ಟ್ರಾಂಗ್ ಆಗುತ್ತೆ. ಇದರಿಂದ ಇದನ್ನು ರೂಟ್ ಹಾರ್ಮೋನ್ ಅಂತಾನೆ ಹೇಳ್ತಾರೆ. ಗಿಡಗಳಿಗೆಲ್ಲ ಇದು ರೂಟ್ ಹಾರ್ಮೋನ್. ಹೊಸದಾಗಿ ಏನಾದರೂ ಗಿಡಗಳು ಹಾಕ್ತಾ ಇರ್ತೀವಲ್ಲ, ಕಡ್ಡಿ ಹಾಕ್ತಾ ಇರ್ತೀವಲ್ಲ, ಆವಾಗ ಒಂಚೂರು ಅಲೋವೆರಾ ಹಚ್ಚಿ ಹಾಕಿದರೆ ಬೇಗ ಬೇರು ಬರುತ್ತೆ ಇದು, ಆಯಿತಾ. ಇವಾಗ ಏನು ಮಾಡಿ ಅಂದರೆ ಇದನ್ನು ಸಣ್ಣ ಸಣ್ಣ ಪೀಸುಗಳಾಗಿ ಕಟ್ ಮಾಡ್ಕೊಳ್ಳಿ. ಇದನ್ನು ರುಬ್ಬೋ ಕಲ್ಲಿದ್ದರೆ ರುಬ್ಬೋದು, ನಾನು ಮಿಕ್ಸಿಲಿ ಹಾಕ್ತೀನಿ, ಆಯಿತಾ. ಈ ಥರ ಸಣ್ಣ ಸಣ್ಣ ಪೀಸುಗಳಾಗಿ. ಅದೇ ಥರ ನೀರಲ್ಲಿ ಹಾಕಿದ್ರು ಚೆನ್ನಾಗಿ ಇದು ಅಲೋವೆರಾ ಹಾಕ್ಬೋದು. ಅಂದರೆ ಬೇವಿನ ಸೊಪ್ಪು ಇದೆಲ್ಲ ಇದೆಯಲ್ಲ, ಅದನ್ನು ರುಬ್ಬಲೇಬೇಕಾಗುತ್ತೆ ನೋಡಿ. ಈ ಥರ ಸಣ್ಣ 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 ಪೀಸ್ ಮಾಡ್ಕೊಂಬಿಡಿ. ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ಮತ್ತು ಈರುಳ್ಳಿನೂ ಅಷ್ಟೇ, ಈರುಳ್ಳಿನೂ ಕೂಡ ಒಂದು ಇದು ಸಿಪ್ಪೆ ಸಮೇತ ಇದ್ದರೂ ಏನು ತೊಂದರೆ ಏನಿಲ್ಲ, ಆಯಿತಾ. ಬೇರೆ ಮಾತ್ರ ತೆಗೆದುಬಿಡ್ತೀನಿ, ಆಯಿತಾ. ಇದೆರಡು ತೆಗೆದುಬಿಟ್ಟು ಈ ಸಿಪ್ಪೆ ಸಮೇತನ ಹಾಕ್ತೀನಿ ನಾನು. ಇಷ್ಟು ಹಾಕಲ್ಲ, ಒಂದು ಸ್ವಲ್ಪ ಹಾಕ್ತೀನಿ. ಇದರಲ್ಲಿ ಒಂದು ಚೂರು ಹಾಕ್ತೀನಿ. ಇಷ್ಟು ಹಾಕಿರ್ತೀನಿ, ಒಂದು ಮುಕ್ಕಾಲಷ್ಟು ಹಾಕಿರ್ತೀನಿ. ಅದಕ್ಕೆ ಒಂದು ಸಣ್ಣ ಈರುಳ್ಳಿ ಆದರೆ ಸಾಕಾಗಿತ್ತದು. ಮತ್ತು ಒಂದು 4 ಇದು ಸಣ್ಣ ಸಣ್ಣದು ಬೆಳ್ಳುಳ್ಳಿ, ಇದು ಸಿಪ್ಪೆ ಸಮೇತ ಇದ್ದರೂ ಏನಾಗಲ್ಲ, 3-4 ಇದೆ. ಇದು ಬೆಳ್ಳುಳ್ಳಿ, ಆಯಿತಾ. ಮತ್ತು ಬೇವಿನ ಸೊಪ್ಪು ನಾನು ಹಸಿದೇ ತಂದಿದ್ದೆ, ಒಂದಿನ 2 ದಿನಕ್ಕೆ ಒಣಗೋಯ್ತದು, ಆಯಿತಾ. ಮೆಣಸಿನ್ಕಾಯಿ ಇದೆಲ್ಲ ಹಾಕಿ ಇವಾಗ ನಾನು ರುಬ್ಕೊಂಡು ಬರ್ತೀನಿ.
ಇವಾಗ ನಾನು ತೋರಿಸಿದ್ನಲ್ಲ ಎಲ್ಲ ವಸ್ತುಗಳನ್ನ ನಾನು ಏನು ಮಾಡಿದೆ, ಚೆನ್ನಾಗಿ ಮಿಕ್ಸಿಯಲ್ಲಿ ನುಣ್ಣಕ್ಕೆ ರುಬ್ಕೊಂಡೆ, ಆಯಿತಾ. ಇದ್ರ ಜೊತೆಗೆ ಏನು ಮಾಡ್ತೀನಿ ಗೊತ್ತಾ, ಒಂದು ಚಿಟಿಕೆಯಷ್ಟು ಅರಿಶಿಣನೂ ಹಾಕ್ತೀನಿ. ಅರಿಶಿಣನೂ ಎಲ್ಲದಕ್ಕೂ ಒಳ್ಳೆಯದು, ಆಯಿತಾ. ಸೊ ಇದು ಅರಿಶಿಣನೂ ಹಾಕಿದೆ. ಅರಿಶಿಣನೂ ಹಾಕ್ಬಿಟ್ಟು ನಾನು ಏನು ಮಾಡ್ತೀನಿ ಅಂದರೆ, ಒಂದು ಬಾಟಲು, ಪ್ಲಾಸ್ಟಿಕ್ ಬಾಟ್ಲ್ ನೋಡಿ, ಈ ಥರ ಪ್ಲಾಸ್ಟಿಕ್ ಬಾಟ್ಲ್ ಇರುತ್ತಲ್ಲ, ಈ ಪ್ಲಾಸ್ಟಿಕ್ ಬಾಟ್ಲಲ್ಲಿ ನಾನು ಸ್ಟೋರ್ ಮಾಡಿಡ್ತೀನಿ. ಈ ಸ್ಟೋರ್ ಮಾಡಿದ್ರೆ ಏನು ಗೊತ್ತಾ, ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಾನು ಒಂದು ಸ್ವಲ್ಪ ದಿನವೂ ಯೂಸ್ ಮಾಡ್ಬೋದು. ಒಂದು ಹೆಚ್ಚು ಕಮ್ಮಿ ಒಂದು 15-20, ಒಂದು ತಿಂಗಳವರೆಗೂ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಅಂದರೆ ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ ಅಷ್ಟೇ, ಆಯಿತಾ. ನಾನು ಇವಾಗ ಸದ್ಯಕ್ಕೆ ನನಗೆ ಒಂದು ದಿನಕ್ಕಾಗೋಷ್ಟೇ ಇರುತ್ತೆ. ಇದನ್ನು ನಾಳೆ ಫಿಲ್ಟ್ರ್ ಮಾಡಿ ನಾನು ಸ್ಪ್ರೇಯರ್ಗೆ ಹಾಕಿ ಸ್ಪ್ರೇ ಮಾಡಿ ನಿಮಗೆ ತೋರಿಸ್ತೀನಿ. ಫಸ್ಟ್ ಇದನ್ನು ಬಾಟ್ಲಿಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಟ್ರಾನ್ಸ್ಫರ್ ಮಾಡಿ ನಿಮಗೆ ನಾಳೆ ತೋರಿಸ್ತೀನಿ.
ನಾನು ನುಣ್ಣಕ್ಕೆ ರುಬ್ಬಿರೋದನ್ನು ಒಂದು ಬಾಟ್ಲಲ್ಲಿ ತುಂಬಿಸಿಟ್ಟಿದ್ದೆ ನಿನ್ನೆ ರಾತ್ರಿ. ಇವಾಗ ಏನು ಮಾಡ್ತೀನಿ ಅಂದರೆ, ಒಂದು ಕಾಟನ್ ಬಟ್ಟೆ ತೊಗೊಂಡು ಕಾಟನ್ ಬಟ್ಟೆಯಲ್ಲಿ ಶೋಧಿಸ್ಕೊತೀನಿ. ಯಾಕಂದರೆ ಬೇರೆ ಫಿಲ್ಟರಲ್ಲಿ ಶೋಧಿಸಿದ್ರೆ ಅದು ಸಣ್ಣ ಸಣ್ಣದೇನಾದರೂ ಪೀಸ್ಗಳಿರ್ಬೋದು. ಅದಕ್ಕೋಸ್ಕರ ಬಟ್ಟೆಲಿ ಶೋಧಿಸ್ಕೊಂಡ್ರೆ ಕ್ಲೀನಾಗಿ ಚೆನ್ನಾಗಿ ಬರುತ್ತೆ. ಅದಕ್ಕೆ ಬಟ್ಟೆಲಿ ನಾನು ಶೋಧಿಸ್ತಾ ಇದ್ದೀನಿ ನೋಡಿ. ಇವಾಗ ಬಟ್ಟೆಲಿ ಚೆನ್ನಾಗಿ ಶೋಧಿಸ್ಕೊತೀನಿ. ಮಳೆ ಎಲ್ಲ ನಿಂತ ಮೇಲೆ ತುಂಬ ಪೆಸ್ಟುಗಳು ಬರುತ್ತಲ್ವ, ಅದು ಏನು ಗೊತ್ತಾ, ನಾವು ಒಂದೇ ಥರ ಪೆಸ್ಟಿಸೈಡ್ ಕೊಡ್ತಾಯಿದ್ರು ಕೂಡ, ಗಿಡಗಳಿಗೆ ಹಾಕ್ತಾಯಿದ್ರು ಕೂಡ, ಸ್ಪ್ರೇ ಮಾಡ್ತಾಯಿದ್ರು ಕೂಡ ಅದಕ್ಕೆ ಇಮ್ಯುನಿಟಿ ಬಂದುಬಿಡುತ್ತೆ. ಎಲ್ಲ ಇನ್ಸೆಕ್ಟ್ಸ್ಗೆ ಅಥವಾ ಬೇರೆ ಏನೋ ಡಿಸೀಸಸ್ ಇದ್ದರೂ ಕೂಡ ಅದು ಹೋಗೋದಿಲ್ಲ. ಆದರೆ ಇನ್ಸೆಕ್ಟ್ಸ್ಗಂತೂ ಅದು ಇಮ್ಯುನಿಟಿ ಬಂದುಬಿಡುತ್ತೆ, ಮತ್ತೆ ಬರುತ್ತೆ. ಸೊ ನಾವೇನು ಮಾಡಬೇಕು ಅಂದರೆ, ಒಂದಾದಮೇಲೆ ಒಂದು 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 ನೀಮ್ ಆಯಿಲ್ ಕೊಟ್ಟರೆ ಮತ್ತು ಇನ್ನೊಂದು ಸಲ ಹುಳಿ ಮೊಸರು ಕೊಡಬೇಕು. ಹುಳಿ ಮೊಸರು ಆದಮೇಲೆ ಇನ್ನೊಂದು ದಿನ ಇದೊಂದು ಕೊಡಬೇಕು. ಇಲ್ಲಾಂದರೆ ಬರೀ ಬೇವಿನ ಸೊಪ್ಪು ಮತ್ತು ಒಂಚೂರು ಗಂಜಲ ಹಾಕಿ, ಅದನ್ನು ಹಸುವಿನ ಗಂಜಲ ಹಾಕಿ ಅದನ್ನು ಕೊಡ್ಬೋದು. ಆ ಥರ ನಾವು ಬಿಟ್ಟು ಬಿಟ್ಟು ಒಂದಾದಮೇಲೆ ಒಂದು ಪೆಸ್ಟಿಸೈಡ್ಗಳನ್ನ ಸ್ಪ್ರೇ ಮಾಡ್ತಾನೇ ಇರಬೇಕು. ಅಂದರೆ ಎಲ್ಲ ಆರ್ಗ್ಯಾನಿಕ್ಕೇ, ನಾನು ಯಾವುದು ಕೆಮಿಕಲ್ಸ್ ಯೂಸ್ ಮಾಡೋದಿಲ್ಲ, ಎಲ್ಲ ಆರ್ಗ್ಯಾನಿಕ್ಕೇ. ನಾನು ತುಂಬ ಯೂಸ್ ಮಾಡೋದಂದರೆ ಮನೇಲಿ ಉಳಿದಿರುತ್ತಲ್ಲ ಹುಳಿ ಮೊಸರು, ಅದನ್ನು ತುಂಬ ಯೂಸ್ ಮಾಡ್ತೀನಿ. ನೋಡಿ, ಇದನ್ನು ಚೆನ್ನಾಗಿ ಹಿಂಡ್ಕೊಂಬಿಡೋಣ, ಯಾಕಂದರೆ ಏನು ವೇಸ್ಟ್ ಆಗ್ದಂಗೆ ಚೆನ್ನಾಗಿ ಹಿಂಡ್ಬಿಡ್ತೀನಿ. ಮತ್ತು ಏನು ಮಾಡ್ತೀನಿ ಗೊತ್ತಾ, ಉಳಿದಿರೋದು ಇರುತ್ತಲ್ವ, ಇದೆಲ್ಲ ತುಂಬ ಒಳ್ಳೆಯದಿದು. ಇದನ್ನೇನು ಮಾಡ್ತೀನಿ ಗೊತ್ತಾ, ನಾನು ಕಂಪೋಸ್ಟ್ ಬ್ಯಾಗಲ್ಲಿ ಹಾಕ್ಬಿಡ್ತೀನಿ, ಅಥವಾ ಪಾಟುಗಳಲ್ಲಿ ಹಾಕಿದ್ರೂ ಕೂಡ ತುಂಬ ಒಳ್ಳೆಯದು. ನಾನು ಇವಾಗ ಕ್ಲೀನಾಗಿ ಶೋಧಿಸ್ಕೊಂಡಿರೋದನ್ನು ನಾನು ಇವಾಗ ಈ ಬಾಟ್ಲಲ್ಲಿ ಸ್ಟೋರ್ ಮಾಡಿಟ್ಕೊತೀನಿ. ಸ್ಟೋರ್ ಮಾಡಿಟ್ಕೊಂಡು ನಾನು ಗಿಡಗಳಿಗೆ ಅದನ್ನು ಸ್ಪ್ರೇ ಮಾಡ್ಬೋದು. ಅಂದರೆ ಹೀಗೆ ತುಂಬ ಕಾನ್ಸಂಟ್ರೇಟ್ ಆಗಿರುತ್ತೆ ಇದು. ಇದನ್ನು ಹೀಗೆ ಸ್ಪ್ರೇ ಮಾಡಬಾರ್ದು. ಇದನ್ನು ಡೈಲ್ಯೂಟ್ ಮಾಡಿ ನಾನು ಎಲ್ಲ ಗಿಡಕ್ಕೂ ಇದನ್ನು ಸ್ಪ್ರೇ ಮಾಡ್ಬೋದು, ಆಯಿತಾ. ಇವಾಗ ಮಳೆ ನಿಂತ ಮೇಲೆ ಒಳ್ಳೆ ಪೆಸ್ಟಿಸೈಡ್, ಇದು ಬ್ರಹ್ಮಾಸ್ತ್ರನೇ ಅಂತಾರೆ. ಅಂದರೆ ಎಲ್ಲ ಏನೇ ಡಿಸೀಸ್ ಇದ್ದರೂ, ಯಾವುದೇ ಇನ್ಸೆಕ್ಟ್ಸ್ ಇದ್ದರೂ ಎಲ್ಲನೂ ತುಂಬ ಕಮ್ಮಿ ಆಗುತ್ತೆ. ಅಂದರೆ ಆರ್ಗ್ಯಾನಿಕ್ ಆಗಿರೋದ್ರಿಂದ ಬೇಗ ಹೋಗೋದಿಲ್ಲ. ಒಂದಾದ ಮೇಲೆ ಒಂದು ಕೊಡ್ತಾನೇ ಇರಬೇಕು, ನಾವು ಬಿಡಬಾರ್ದು. ಕೆಮಿಕಲ್ಸ್ ಆದರೆ ಅದು ಬೇಗ ಇದಾಗುತ್ತೆ. ಸೊ ರೆಡಿಯಾಗಿದೆ ನೋಡಿ ಇದು.
ಇದನ್ನೆಲ್ಲ ಎಲ್ಲ ಇದು ಹಾಕಿ ಮಿಕ್ಸಿಗೆ ಹಾಕಿ ಫುಲ್ ಫಿಲ್ಟ್ರ್ ಮಾಡಿಕೊಂಡು ಬಟ್ಟೆ ತೊಗೊಂಡು ಫಿಲ್ಟ್ರ್ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಆಲ್ಮೋಸ್ಟ್ ಒಂದು ಅರ್ಧ ಬಾಟ್ಲಿಗಿಂತ ಕಮ್ಮಿ ಇದೆ. ಏನು ಗೊತ್ತಾ, ನಾವು ಇದನ್ನು ಎಷ್ಟು ಹಾಕಬೇಕು ಅಂದರೆ ಈ ಮಿಕ್ಸ್ಚರ್ನ 25 ml to 50 ml 1 ಲೀಟ್ರಿಗೆ ಹಾಕ್ಕೋಬೋದು. ಅಂದರೆ ನಾವು ಇದು ಆರ್ಗ್ಯಾನಿಕ್ಕಾಗಿ ಮಾಡೋದ್ರಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಏನು ಪ್ರಾಬ್ಲಮ್ ಆಗೋದಿಲ್ಲ, ಆಯಿತಾ. ನಾನು ಇವಾಗ 8 ಲೀಟರಷ್ಟು ನೀರು ತಗೊಂಡಿದ್ದೀನಿ. ಇದರಲ್ಲಿ ನಮ್ಮ ಸ್ಪ್ರೇಯರ್ದು 8 ಲೀಟರ್ ಸ್ಪ್ರೇಯರು. ಇದಕ್ಕೆ ನಾನು ಒಂದು ಸ್ವಲ್ಪ ಅಪ್ರಾಕ್ಸಿಮೇಟಾಗಿ ಒಂದು ಸ್ವಲ್ಪ ಹಾಕ್ತೀನಿ. ಇದರಲ್ಲಿ ಒಂದು ಅಂದರೆ ಇವಾಗ ನಮಗೆ ಆ್ಯಕ್ಚುಲಿ 8 ಲೀಟರ್ ಅಂದರೆ ಎಷ್ಟು ಹಾಕಬೇಕಾಗುತ್ತೆ ಅಂದರೆ 40 50 ಅಂತ ಇಟ್ಕೊಂಡ್ರು ಕೂಡ 50 ಇಂಟು 8 ಅಂದರೆ 400 ml ಹಾಕಬೇಕು. ಅರ್ಧ ಲೀಟ್ರಷ್ಟು ಹಾಕಬೇಕು. ನಾನು ಅರ್ಧ ಇದರಲ್ಲಿ ಅರ್ಧ ಹಾಕ್ತೀನಿ ಅಷ್ಟೇ, ಅಂದರೆ ಅಷ್ಟೇನು ಹಾಕೋದಿಲ್ಲ. ಇದರಲ್ಲಿ ಇರೋದ್ರಲ್ಲಿ ಅರ್ಧ ಹಾಕ್ತೀನಿ ನಾನು. ಅರ್ಧ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ, ಆಯಿತಾ. ಇನ್ನೊಂದು ದಿನಕ್ಕೆ ಅಂತ ಸ್ವಲ್ಪ ಇಟ್ಕೊಂಡಿದ್ದೀನಿ ನೋಡಿ. 400 ml ಅಷ್ಟು ಹಾಕ್ಬೋದಾಗಿತ್ತು, ನಾನು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ, ಆಯಿತಾ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ನಾನು. ಮಿಕ್ಸ್ ಮಾಡಿಬಿಟ್ಟು ಅಂದರೆ ಇದು ಮಾಡೋವಾಗಲೇ ಮಿಕ್ಸ್ ಆಗುತ್ತೆ ಚೆನ್ನಾಗಿ. ಈ ಸ್ಪ್ರೇಯರ್ಗೆ ಹಾಕ್ಕೊಂಡು ನಾನು ಎಲ್ಲ ಗಿಡಕ್ಕೆ, ಇದು ಎಲ್ಲ ಗಿಡಕ್ಕೂ ಹಾಕ್ಬೋದು. ಎಲ್ಲ ಗಿಡಕ್ಕೂ ಹಾಕೋದ್ರಿಂದ ಯಾವುದೇ ಥರದ್ದು ಬ್ರಹ್ಮಾಸ್ತ್ರ ಅಂದರೆ ಏನು ಗೊತ್ತಾ, ಯಾವುದೇ ಥರದ ಡಿಸೀಸ್ ಇದ್ದರೂ ಕೂಡ ಅದು ಎಲ್ಲ ಹೋಗುತ್ತೆ. ಎಲ್ಲ ಗಿಡಕ್ಕೂ ಹಾಕ್ಕೊಂಡು ನಾನು ಬರ್ತೀನಿ ನೋಡಿ. ಹೀಗೆ ಎಲ್ಲದಕ್ಕೂ ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ಕೊಂಡು ಬರ್ತೀನಿ. ಎಲ್ಲ ಗಿಡಕ್ಕೂ ಹಾಕ್ಕೊಂಡು ಬರ್ತೀನಿ, ಒಂದು ಗಿಡನೂ ಬಿಡೋದಿಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.